ಮೂವತ್ತು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಮೊದಲ ದಿನಾನೇ ಕ್ಯೂ ನಿಂತು ಟಿಕೆಟ್ ಕೊಂಡು LANDLORD ಸಿನಿಮಾ ನೋಡಿದೆ. ನಾನು ಕೊಟ್ಟ ಕಾಸಿಗೆ ಮೋಸ ಇಲ್ಲ, ಪೂರಾ ಪೈಸಾ ವಸೂಲ್. ಟೀಸರ್ ನೋಡಿಯೇ ತಂಡದ ಮೇಲೆ ವಿಶ್ವಾಸ ಇಟ್ಟಿದ್ದೆ, ನನ್ನ ವಿಶ್ವಾಸಕ್ಕೆ ಕುಂದು ಬಂದಿಲ್ಲ. ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಯಾಕಿಲ್ಲ ಅಂತ ಒಂದು ಸಿನಿಮಾ ಬಂದಿರುವುದಕ್ಕೆ ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆ ತಮಿಳಿನ ಕಡೆ ಕೈ ತೋರಿಸ್ಬಿಟ್ಟು ಅಂಥ ಚಿತ್ರಗಳು ಕನ್ನಡದಲ್ಲಿ ಯಾಕೆ ಬಂದಿಲ್ಲ ಎಂದು ಕೇಳುವಂತಿಲ್ಲ. ರಾಜ್ಯಾದ್ಯಂತ ಇರುವ ಎಲ್ಲ ಸಂವಿಧಾನ ಪರ ಮನಸ್ಸುಗಳನ್ನು ಪ್ರೀತಿಯಿಂದ ಒತ್ತಾಯಿಸುವೆ, LANDLORD ಸಿನಿಮಾ ನೋಡಿ, ನಿಮ್ಮ ಒಡನಾಡಿ ಬಳಗಕ್ಕೆ ಹೇಳಿ, ನೋಡಲು ಹೇಳಿ. ಯಾಕೆಂದರೆ LANDLORD ಸಿನಿಮಾ ನೀವು ನೋಡಲೇಬೇಕಾದ ಸಿನಿಮಾ. ಇದು ಎಂಬತ್ತರ ಆ ಕಾಲವನ್ನು ಈ ಕಾಲಕ್ಕೆ ತಂದು ಹಳ್ಳಿ ಹಳ್ಳಿಗೂ ಸಂವಿಧಾನ ಆಶಯ ತಲುಪಬೇಕಾದ್ದು ಅದೆಷ್ಟು ತುರ್ತು ಮತ್ತು ಆದ್ಯತೆ ಇದೆ ಎಂಬುದನ್ನು ಹೇಳ್ತದೆ ಈ ಸಿನಿಮಾ. ಒಂದು ನೆಲದ ಕಥೆಯಾಗಿ ಗಡಿ ಭಾಗದ ಕೋಲಾರ ಸೀಮೆಯ ಭಾಷೆಯ ಸೊಗಸು ಮತ್ತು ರಗಡ್ ಬದುಕುಗಳನ್ನು ಚಂದವಾಗಿ ಎಳೆದುಕೊಟ್ಟಿದೆ. ಎಂಬತ್ತರ ಗ್ರಾಮ ಭಾರತವನ್ನು ಪುನರ್ ಸೃಷ್ಟಿ ಮಾಡಿದೆ ಅಂತಲೇ ಹೇಳಬೇಕು. duniyavijay ಕೊಡಲಿ ರಾಚಯ್ಯನಾಗಿದ್ದು ಯಾಕೆ? ಅಂತ್ಯದಲ್ಲಿ ಅಕ್ಷರ ಕೈಗೆತ್ತಿಕೊಳ್ಳುವಂತೆ ಹೇಳುವುದು ಯಾಕೆ ಎಂಬುದು ಚರಿತ್ರೆಯ ಈ ಕಾಲಘಟ್ಟದಲ್ಲಿ ಅತ್ಯಂತ ಜರೂರಿಯಾಗಿ ಎದುರಿಸಬೇಕಾಗಿರುವಂಥ ಪ್ರಶ್ನೆ. ಕೊಡಲಿ ಮತ್ತು ಬಾಬಾ ಸಾಹೇಬರು ಸದಾ ಎಚ್ಚರಿಸುತ್ತಲೇ ಇದ್ರು, ಎಚ್ಚರಿಸ್ತಾ ಇದ್ರು ಅಂತ ಆ ಕಾಳ ಸರ್ಪ ಇದೀಗ ಎಡೆ ಬಿಚ್ಚಿ ನಿಂತಿದೆ. ಕೊಡಲಿ ಮತ್ತು ಪೆನ್ನುಗಳೊಂದಿಗೆ ನಾವು, ಅಂದರೆ we the people of India, ಸನ್ನದ್ಧಗೊಳ್ಳಲೇಬೇಕು. ಇದು LANDLORD ಸಿನಿಮಾ ಮಾತ್ರವಲ್ಲ, LANDMARK ಸಿನಿಮಾ ಕೂಡ. ಚಿನ್ನಕ್ಕಿಂತ ಅನ್ನ ಲೇಸು, ಅನ್ನಕ್ಕಿಂತ ಅಕ್ಷರ ಲೇಸು. ಇದು ಮುಂದಿನ ಪೀಳಿಗೆಗಳಿಗೆ LANDLORD ಕೊಡುತ್ತಿರುವ ಸಂದೇಶ. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.